Karnataka ರಕ್ಷಣಾ ವೇದಿಕೆದವ್ರದ್ದು ಒಂದು ಟಾಪಿಕೇ ಬೇರೆ ಇದೆ. ಕನ್ನಡಗಾಗಿ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ, ಅದು ನಿಜ, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ನಮ್ಮ kannada Karnataka ದಾಗಿದ್ದಾಗ ನಾವು kannada ಪರವಾಗಿ ನಾವು ಮಾತಾಡಬೇಕು. ಈ ಕೃಷ್ಣಾರೆಡ್ಡಿ ವಿರುದ್ಧ ಏನು ಅಮೀನ್ ಮುಕ್ತಾರ್ ಮಾಡ್ಸೋಕ್ಕೇನು ಹೋಗಿದ್ದಾರೆ, ಇದು ದೊಡ್ಡ ತಪ್ಪು. ಒಂದು ಆಫೀಸರಿಗೆ ಇಲ್ಲಿದ್ದಂಥ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಇಮಿಡಿಯೇಟ್ ವರ್ಗಾವಣೆ ಮಾಡ್ಬೇಕಂತ ನಾನು ಹೇಳಿದ್ದೀನಿ, ಮಾಡಿಲ್ಲ. ಈ ಅಮೀನ್ ಮುಕ್ತಾರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಮುಂದಿನ ದಿನದಾಗ ಹಂಡ್ರೆಡ್ ಪರ್ಸೆಂಟ್ ಕಾನೂನು ರೀತಿಲೇ ನಾವು ಏನೇನು ಹೋರಾಟ ಮಾಡ್ಬೇಕು ಎಲ್ಲ ಮಾಡಿ ಅಮೀನ್ ಮುಕ್ತಾರಿಗೆ ಮುಂದೆ ಕಾನೂನೇ ಪಾಠ ಕಲಿಸ್ಲಿ ಅಂತ ನಾವು ಹೋರಾಟ ಮಾಡ್ತೇವೆ. ಮತ್ತು ಇವರು ಯಾರ್ಯಾರು ಕಲ್ಲಿ ಕಾರ್ಪೊರೇಟರ್ಸ್ಗಳು ಬಂದಿದ್ದಾರೆ, ಯಾರ್ಯಾರು ಕಾಂಟ್ರಾಕ್ಟರ್ಸ್ ಬಂದಿದ್ದಾರೆ, ಎಲ್ಲರಿಗೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಕೆಲಸ ಕೊಡ್ತಾ ಇದ್ದಾನಂತ ಅಮೀನ್ ಮುಕ್ತಾರ್. ನಿನ್ನೆ ಯಾರೋ ಒಬ್ಬರು ಹೇಳ್ತಾಯಿದ್ರು, ಸಾಬ್ ತುಮಾರೇ ಕೋ ತುಮಾರೇ ಖಿಲಾಫ್ ಕೋನ್ ಕೋನ್ ಧರ್ನಾ ಮಾರೆ ಸಬ್ಕೋ ಪಚ್ಚೀಸ್ ಲಾಖ್ ಕಾ ವರ್ಕ್ they ರೇ ಅಮೀನ್ ಮುಕ್ತಾರ್ ಅಂತ. ಈ ಕೆಲಸ ಮಾಡಿಸ್ತಾನೆ ಅಮೀನ್ ಮುಕ್ತಾರ್. ಇವತ್ತು ಆಗರ್ಗದು ಹನ್ನೆರಡು ಕೋಟಿ ರೂಪಾಯಿದು ಪ್ರಾಜೆಕ್ಟ್. ಅಮೀನ್ ಮುಕ್ತಾರ್ ಅಲ್ಲಿ ಲಿಯಾಕತ್ ಪಟೇಲ್ ಅಂತ ಕಾಂಟ್ರಾಕ್ಟರ್ ಈಗ ಸಬ್ ಕಾಂಟ್ರಾಕ್ಟ್ ತೊಗೊಂಡು ಮಾಡ್ತಾ ಇದ್ದಾನೆ. ಆತ ಏನು ಹೇಳ್ತಾನೆ, ಸ್ಟೇಟ್ಮೆಂಟ್ ಕೊಡ್ತಾನೆ ಲಿಯಾಕತ್ ಪಟೇಲ್. ಅಮೀನ್ ಮುಕ್ತಾರ್ ಬಳ್ಳಾರಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಇದ್ದಾಗ ಈ ರೋಡ್ ಮಾಡ್ಲಕ್ಕೆ ಅಮೀನ್ ಮುಕ್ತಾರ್ ಅವ್ರದ್ದು ಭಾಳ ದೊಡ್ಡ ಸಹಕಾರ ಇದೆ. ಒಂದು ಗೌರ್ಮೆಂಟ್ ಆಫೀಸರ್ ಯಾಕೆ ಸಹಕಾರ ಮಾಡ್ತಾನೆ? ಲಿಯಾಕತ್ ಪಟೇಲ್ ಅಲ್ಲಿ ರಿಯಾಜ್ ಪಟೇಲ್ ಸಾರಿ ರಿಯಾಜ್ ಪಟೇಲ್ ಸ್ವತಃ ಒಂದು ಸ್ಟೇಟ್ಮೆಂಟ್ನಲ್ಲಿ ಹೇಳ್ತಾನೆ ಅಮೀನ್ ಮುಕ್ತಾರ್ ನಾಲ್ಕೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂತ. ಅಮೀನ್ ಮುಕ್ತಾರಿಗೆ ಏನು ಸಂಬಂಧ ಇದೆ ನಾಲ್ಕೈದು ಲಕ್ಷ ರೂಪಾಯಿ ಕೊಡೋಕೆ? ಎಲ್ಲಿಂದ ಕೊಟ್ಟಿದ್ದಾನೆ ಅಮೀನ್ ಮುಕ್ತಾರ್? ನೀನೊಂದು ಗೌರ್ಮೆಂಟ್ ಆಫೀಸರ್ ಆಗಿ ನೀನು ನಾಲ್ಕೈದು ಲಕ್ಷ ರೂಪಾಯಿ ನಾರ್ತ್ನಲ್ಲಿ ರೋಡ್ ಕೆಲ್ಸಕ್ಕೆ ನೀನು ಯಾಕೆ ಡೊನೇಟ್ ಮಾಡ್ತಿ? ಅದ್ರ ಲೆಕ್ಕಾಚಾರ ಏನಿದೆ, ಎಲ್ಲಿಂದ ಕೊಟ್ಟಿದ್ದಿ? ರಿಯಾಜ್ ಪಟೇಲ್ ಅಂತ ಕಾಂಟ್ರಾಕ್ಟರ್ ಒಂದು ಕ್ಲಿಪ್ ಇದೆ, ನನ್ನ ಹತ್ರ ಇದೆ, ಬೇಕಂತ ಕೊಡ್ತೀನಿ
ಅಲ್ಲ ಸರ್, ಒಬ್ಬ ಭ್ರಷ್ಟಾಚಾರ ಅಧಿಕಾರಿ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ
ನೋಡಿ. ಅವರು ಪ್ರತಿಭಟನೆ ಮಾಡಿದ್ದು ಪಿ ಡಬ್ಲ್ಯೂ ಡಿದವರು ಆಫೀಸರ್ಸು, ಅವರಿಗೆ ಕರಿಮಷಿ ಏನು ಹಚ್ಚಿದ್ದಾರೆ ಸಂಘಟನೆದವರು, ಅದಕ್ಕಾಗಿ ಪ್ರ ಪ್ರತಿಭಟನೆ ಮಾಡಿದ್ದಾರೆ ಅವರು.
ಅಂದ್ರೆ kannada ಬೋರ್ಡ್ ಹಾಕ್ಬೋದಾ, ಉರ್ದು ಬೋರ್ಡ್ ಹಾಕ್ಬೋದಾ ಸರ್ಕಾರಿ ಕಚೇರಿ ಮೇಲೆ?
ಇಲ್ಲೆಲ್ಲ ಕೇಳಿ ಕೇಳಿ ಉರ್ದು ಬೋರ್ಡು ಏನು ಹಾಕಿದ್ದಾರೆ ಅದಕ್ಕೆ ನಮಗೇನು ಅಭ್ಯಂತರ ಇಲ್ಲ. kannada ಬೋರ್ಡು ನಮ್ಮ Karnataka ದಾಗ ಇದ್ದ ಮೇಲೆ ನಾವು ಕನ್ನಡಕ್ಕೆ ಫಸ್ಟ್ ಪ್ರಿಪ್ರೇಷನ್ ಕೊಡ್ಬೇಕು. ಅಮೀನ್ ಮುಕ್ತಾರ್ ಮಾಡಿದ್ರು ಕೆಲಸ ಅದು ತಪ್ಪು ಕೆಲಸ. ಇವತ್ತು ಅಲ್ಲಿ ಒಂದು ಯೂನಿಯನ್ ಇದೆ ಪಿ ಡಬ್ಲ್ಯೂ ಡಿನಲ್ಲಿ, ಆ ಯೂನಿಯನಿಗೆ ತಗೊಂಡು ಮಿಸ್ಗೈಡ್ ಮಾಡಿ ಒಂದು ಆಫೀಸರಿಗೆ ಕರ್ಮಶಿ ಬಡ್ದಿದ್ದು ನಾವು ಭೀ ತಪ್ಪಂತ ಹೇಳಿದೆವು. ನಾವು ಸೋಷ ಪ್ರೆಸ್ ಕ್ಲಬ್ನಲ್ಲಿ ಕೂತು ಮಾತಾಡಬೇಕಾಗಿತ್ತು. ಅದಕ್ಕೆ ನನ್ನ ವಿರುದ್ಧನೂ ಸಂಘಟನೆದವ್ರು ಕೌಂಟ್ರ್ ಕೊಟ್ಟರು.
ಅದಕ್ಕೆ ಒಂದು ಆಫೀಸರ್ ಈಗ ಜೆ ಡಿ ಎ ಕಮಿಷನರ್ ಯಾಕೆ ಮಸಿ ಬಡಿದ್ರು? Is a very good officer. ಪಾಪ ಅವರು ಅಮಾಯಕರು ಇದ್ದಂಗೆ, ಅವ್ರ ಬಗ್ಗೆ ನನಗೆ ಭಾಳ ಗೌರವ ಇದೆ. ಅವರು ಈ ಗುಲ್ಬರ್ಗನಲ್ಲಿ ಇಷ್ಟೆಲ್ಲ ಆದರೆ ಭೀ ನಮ್ಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಅಂದರೆ ನಿನ್ನೆ ಟ್ರಾನ್ಸ್ಫರ್ ತೊಗೊಂಡಿದ್ದಾರೆ G D A commissioner office ಕಮಿಷನರಿಗೆ ನಿನ್ನೆ ಆರ್ಡ್ರ್ ಬಂದಿದೆ, ನಿನ್ನೆ ಆರ್ಡ್ರ್ ಬಂದಿದೆ ಅವ್ರಿಗೆ ಟ್ರಾನ್ಸ್ಫರ್ ಆರ್ಡ್ರು. ಕಲಬುರಗಿ ಜಿಲ್ಲೆನಲ್ಲಿ ರಾಜಕಾರಣಿಗಳು ನಮ್ಮ ಬೆಂಬಲ ಇಲ್ಲ ಅಂತ ಸ್ವತಃ ಬೆಂಗಳೂರಿಗೆ ಹೋಗಿ ಟ್ರಾನ್ಸ್ಫರ್ ತೊಗೊಂಡಿದ್ದಾರೆ ಜೆ ಡಿ ಎ ಕಮಿಷನರ್ ಆಫೀಸರ್.
ಅಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಒಳ್ಳೆ ಅಧಿಕಾರಿಗಳಿಗೆ ಕೆಲಸ ಮಾಡಕ್ ಅವಕಾಶ ಇಲ್ಲ ಅಂತ.
ಅವಕಾಶ ಇಲ್ಲ. ಈಗ ಬೆಂಬಲನೇ ಕಳ್ಳರಿಗೆ ಬೆಂಬಲ ಕೊಟ್ಟರೆ ರಾಜಕಾರಣಿಗಳು ಎಲ್ಲಿಂದ ಮಾಡ್ತಾರೆ ಅವರು? ಎಲ್ಲಿಂದ ಮಾಡ್ತಾರೆ ಹೇಳಿ? ಈಗ ಜಿ ಡಿ ಎ ಕಮಿಷನರ್ ಅವ್ರ ಬಗ್ಗೆ ನಾನು ಇವತ್ತು ತಾರೀಫ್ ಮಾಡ್ತಾ ಇದ್ದೀನಿ ಅಂದರೆ ನನಗೆ ಏನು ಬೆನಿಫಿಟ್ ಇಲ್ಲ ಅವ್ರಲಿಂತ. ಒಂದು sincere officer, very good officer ಅದು ಅವರು. ಅವ್ರು ಅಂದ್ರೆ ನಾವು ಕಲಬುರಗಿ ಜಿಲ್ಲೆದಾಗ ನಾವು ಇಲ್ಲಿ ಇರಪ್ಲೇ ಇಲ್ಲ ಸರ್, ನಮಗೆ ಯಾವ ರಾಜಕಾರಣಿಗಳು ಆಗಲಿ ಅಧಿಕಾರಿಲಿಂತ ನಮಗೆ ಜಿಲ್ಲಾಧಿಕಾರಿಲಿಂತ ನಮ್ಗೆ ಯಾವುದು ಬೆಂಬಲ ಇಲ್ಲ ಅಂತ ಅವರು ನಾವು ಸುಮ್ಮನೆ ಇಲ್ಲಿಂದ ಹೋಗೋದೇ ಬೆಸ್ಟ್ ಅಂತ ಟ್ರಾನ್ಸ್ಫರ್ ತೊಗೊಂಡಿದ್ದಾರೆ. ನಿನ್ನೆ ಆರ್ಡರ್ ಬಂದಿದೆ ಅವ್ರು.
ಸರ್ ಈಗ.
ಇನ್ನೊಂದು ಸರ್.